ಕಲಬುರಗಿ ಕಾಂಗ್ರೆಸ್ ಮುಖಂಡನಿಗೆ ಇಡಿ ಬಿಗ್ ಶಾಕ್ ಕೊಟ್ಟಿದೆ. H K H K E society ಮಾಜಿ ಅಧ್ಯಕ್ಷನ ಮೇಲೆ ED Raid ಮಾಡಿದೆ. ಭೀಮಾಶಂಕರ್ ಬಿಲಗುಂದಿ HKE ಸೊಸೈಟಿ ಮಾಜಿ ಅಧ್ಯಕ್ಷ. ನಾಲ್ವರು ಇಡಿ ಅಧಿಕಾರಿಗಳ ತಂಡದಿಂದ ಏಕಕಾಲಕ್ಕೆ ದಾಳಿ ಮಾಡಲಾಗಿದೆ. ಭೀಮಾಶಂಕರ್ ಬಿಲಗುಂದಿ HKE ಸೊಸೈಟಿ ಮಾಜಿ ಅಧ್ಯಕ್ಷರ ಮನೆ ಮೇಲೆ ನಾಲ್ವರು ಇಡಿ ಅಧಿಕಾರಿಗಳು ಏಕಾಏಕಿ ದಾಳಿಯನ್ನು ನಡೆಸಿದ್ದಾರೆ. ಇನ್ನ ಕಲಬುರಗಿ ಕಾಂಗ್ರೆಸ್ ಮುಖಂಡನಿಗೆ ಇಡಿ ಬಿಗ್ ಶಾಕ್ ಕೊಟ್ಟಿದೆ. ಈಗ HKE ಸೊಸೈಟಿ ಮಾಜಿ ಅಧ್ಯ ಮಾಜಿ ಅಧ್ಯಕ್ಷನ ಮನೆ ಮೇಲೆ ED Raid ಆಗಿದೆ. ಭೀಮಾಶಂಕರ್ ಬಿಲಗುಂದಿ HKE ಸೊಸೈಟಿಯ ಮಾಜಿ ಅಧ್ಯಕ್ಷ ಇವರು. ನಾಲ್ವರು ಇಡಿ ಅಧಿಕಾರಿಗಳ ತಂಡದಿಂದ ಏಕಕಾಲಕ್ಕೆ ದಾಳಿಯನ್ನು ನಡೆಸಲಾಗಿದೆ. MRMC ಮೆಡಿಕಲ್ ಕಾಲೇಜ್ ಶಿಷ್ಯ ವೇತನ ವಿಚಾರವಾಗಿ ಏಳ್ನೂರು ಜನ ಎಂಬಿಬಿಎಸ್ ವಿದ್ಯಾರ್ಥಿಗಳ ಶಿಷ್ಯ ವೇತನದಲ್ಲಿ ಒಂದು ಹಗರಣ ನಡೆದಿರುವಂಥದ್ದಿದು. ಎಂಬತ್ ಎಂಬತ್ತು ಕೋಟಿಗೂ ಅಧಿಕ ಹಣ ನೀಡದೆ ವಂಚನೆ ಆರೋಪ ಕೇಳಿಬರ್ತಾ ಇದೆ ಭೀಮಾಶಂಕರ್ ಅವರ ಮೇಲೆ. ಭೀಮಾಶಂಕರ್ ಮನೆಯಲ್ಲಿ ದಾಖಲೆ ಪರಿಶೀಲಿಸಿದ ಇಡಿ ಟೀಮ್ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ಅವಧಿಗೆ ಅಧ್ಯಕ್ಷರಾಗಿದ್ದಂಥ ಬಿಲ್ಗುಂದಿ ಈಗ ಇಡಿ ರೇಡ್ಗೆ ಒಳಗಾಗಿದ್ದಾರೆ. ದೃಶ್ಯದಲ್ಲಿ ನೀವು ಕಾಣಬಹುದು, ಇವರೇ HKE ಸೊಸೈಟಿಯ ಮಾಜಿ ಅಧ್ಯಕ್ಷ ಭೀಮಾಶಂಕರ್ ಬಿಲ್ಗುಂದಿ ಅನ್ಬಾತ. ಕಾಂಗ್ರೆಸ್ ಮುಖಂಡನಿಗೆ ಈಗ ಇಡಿ ಶಾಕ್ ನೀಡಿದೆ.